ಬನ್ನಿ ಸ್ನೇಹಿತರೆ, ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ಬೇಳೆ ಒಬ್ಬಟ್ಟು ಇಲ್ಲಾಂದ್ರೆ ಕಡ್ಲಿ ಬೇಳೆ ಒಬ್ಬಟ್ಟು ಕೂಡ ಅಂತೀವಿ. ಹಾಗಾದರೆ ನೋಡಿ ಎಷ್ಟು ಚೆನ್ನಾಗಿ ಕಡ್ಲಿ ಬೇಳೆ ಒಬ್ಬಟ್ಟು ಉಬ್ಬಿ ಬಂದಿರುವಂಥದ್ದು, ಹಾಗೆ ತುಂಬಾ ಮೃದುವಾಗಿ ನಮ್ಮ ಕಡೆ ಮಾಡುವಂಥದ್ದು ಪದ್ಧತಿಯಲ್ಲಿ ತೋರಿಸ್ತೀನಿ. ನಾನಿವಾಗ ಒಂದು ಕೆ ಜಿಯಷ್ಟು ಕಡ್ಲಿ ಬೇಳೆ ತಗೊಂಡು ಚೆನ್ನಾಗಿ ಕುಕ್ಕರ್ನಲ್ಲಿ ಹಾಕಿ ನೀರಿನಿಂದ ಒಂದು ನಾಲ್ಕು ಸರ್ತಿ ವಾಶ್ ಮಾಡ್ಕೊಳ್ತೀನಿ. ಕಡ್ಲಿ ಬೇಳೆ ಎಷ್ಟು ಚೆನ್ನಾಗಿ ವಾಶ್ ಮಾಡ್ತೀವಿ, ಬೇಳೆ ತುಂಬಾ ಚೆನ್ನಾಗಿ ಕುದ್ದಿರುತ್ತೆ. ಹಾಗೆ ನಮಗೆ ಕಟ್ ಸಾರು ಕೂಡ ತುಂಬಾ ಸಖತ್ತಾಗಿ ಬರುತ್ತೆ. ಇವಾಗ ನೋಡಿ ಕಡಲೆಬೇಳೆ ತೊಳ್ಕೊಂಡು ಅದರಲ್ಲಿ ನಾನು ಇವಾಗ ಎರಡು ಚರಿಗಿಯಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ ನಾನು ಆ ಕಡೆ ಬೇಳೆ ಕುದಿಯೋಕೆ ಇಡ್ತೀನಿ. ಈ ಥರ ಮಾಡ್ಕೊಂಡು ಬಂದರೆ ತುಂಬಾ ಫಾಸ್ಟಾಗಿ ಹಾಫ್ ಆನ್ ಅವರಲ್ಲಿ ನಮ್ಮ ಹೋಳಿಗೆ ಮಾಡ್ಕೋಬೋದು. ಇವಾಗ ಬೇಳೆ ಕುದಿಯೋದ್ರಲ್ಲಿ ನಾನು ಇವಾಗ ಈ ಕಡೆ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟು ಚೆನ್ನಾಗಿ ಜಲ್ಲಿಸ್ಕೊಂಡು ತೊಗೋಬೇಕು. ನಾನಿವಾಗ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಕೂಡ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಒಂದು ತೊಗೋಬೋದು. ಇವಾಗ ನಾನು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಹಿಟ್ಟು ಕಲಸೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನಾನಿವಾಗ ಹಿಟ್ಟು ನೀರು ಹಾಕಿ ಚೆನ್ನಾಗಿ ಕಣಕ ಮಾಡ್ಕೊಳ್ತೀನಿ. ನಾವು ನೋಡಿ ಹೋಳಿಗೆ ಹೂರಣ ಕಣಕ ಎರಡೂ ಕೂಡ ಪರ್ಫೆಕ್ಟಾಗಿ ಇರಬೇಕು. ನಮ್ಮ ಒಬ್ಬಟ್ಟು ನೋಡ್ತಾ ನೋಡ್ತಾನೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ನೋಡಿ ಯಾರಿಗೂ ಕೂಡ ಬರದೇ ಇರೋರು ಕೂಡ ನಾವು ಈ ರೀತಿ ಒಬ್ಬಟ್ಟು ಮಾಡ್ಕೋಬೋದು. ಹಾಗಾಗಿ ಹೂರಣ ಮತ್ತು ಕಣಕ ಎರಡೂ ಕೂಡ ಸಮ ಪ್ರಮಾಣದಲ್ಲಿ, ಅದು ಕೂಡ ಅಳಕ ಇದ್ದರೆ ಹೂರಣ ಕೂಡ ಕರೆಕ್ಟಾಗಿ ಇದ್ದರೆ ಹಿಟ್ಟು ಕೂಡ ಅದೇ ರೀತಿ ಇರಬೇಕು. ಹೂರಣ ಗಟ್ಟಿ ಇದ್ದರೆ ಹಿಟ್ಟು ಕೂಡ ಗಟ್ಟಿ ಇರಬೇಕು. ಈ ಥರನೇ ಮಾಡ್ಕೋಬೇಕಾಗತ್ತೆ. ನೋಡಿ ನಾನಿವಾಗ ಕಣಕಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ತುಂಬಾ ಮೃದುವಾಗಿ ನಾದ್ತೀನಿ. ಎಷ್ಟು ಮೆದುವಾಗಿ ನಾದ್ತೀವಿ ಅಷ್ಟು ಹಿಟ್ಟಿಗೆ ಜಿಗಿ ಜಾಸ್ತಿ ಬರುತ್ತೆ, ನಮ್ಮ ಹೋಳಿಗೆ ಹರಿಯೋದಿಲ್ಲ. ಹಾಗೆ ನಾವು ನೋಡಿ ನಾಳೆವರೆಗೂ ಎರಡು ದಿವಸವರೆಗೂ ಕೂಡ ಇಟ್ವಿ ಅಂದರೆ ಹೋಳಿಗೆ ತುಂಬಾ ಮೃದುವಾಗಿರುತ್ತೆ. ಈ ಥರನೇ ಮಾಡುವಂಥದ್ದು ನೋಡಿ. ಇವಾಗ ಕಣಕಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಮೆದುವಾಗಿ ಕಲಿಸ್ಕೊಂಡು ನಾನು ಇವಾಗ ರೆಸ್ಟ್ ಮಾಡೋದಕ್ಕೆ ಇಡ್ತೀನಿ. ಆಮೇಲೆ ಸ್ನೇಹಿತರೆ ಆ ಕಡೆ ಬೇಳೆ ಕುದ್ದಿದೆ ಅಲ್ವಂತ ನೋಡೋಣ. ನೋಡಿ ಬೇಳೆ ಕೂಡ ಪರ್ಫೆಕ್ಟಾಗಿ ಕುದ್ದಿರೋದು ಮತ್ತು ನಮಗೆ ಕಟ್ ಸಾರು ಮಾಡೋದಕ್ಕೆ ಕೂಡ ಕಟ್ಟು ಚೆನ್ನಾಗಿ ಬಂದಿರೋವಂಥದ್ದು. ನಾವು ಕಟ್ ಸಾರು ಮಾಡ್ಕೋಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು. ಆಮೇಲೆ ನೋಡಿ ವಿಸಲ್ ಕೂಡ ನಾನು ಒಂದು ಐದು ವಿಸಲ್ ತೆಗೆದಿದ್ದೀನಿ. ಐದು ವಿಸಲಲ್ಲಿ ಬೇಳೆ ಪರ್ಫೆಕ್ಟಾಗಿ ಕುದ್ದಿರೋವಂಥದ್ದು. ಹಾಗೆ ನಾನು ಇವಾಗ ಒಂದು ಕೆ ಜಿಯಷ್ಟು ನಾನು ಕಡಲೆ ಬೇಳೆ ತೊಗೊಂಡ್ರೆ ಅದಕ್ಕೆ ಒಂದು ಕೆ ಜಿಗೆ ಸ್ವಲ್ಪ ಕಡಿಮೆ ಆಗೋಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ರುಚಿ ಬೇಕಂದರೆ ಒಂದು ಕೆ ಜಿ ಹಾಕ್ಬೋದು. ಇವಾಗ ನೋಡಿ ಬೆಲ್ಲ ಹಾಕಿ ಚೆನ್ನಾಗಿ ನಾನು ಇವೆಲ್ಲ ಪೂರ್ತಿ ನೋಡ್ತಾ ಇರ್ಬೋದು, ಕಟ್ಟೆಲ್ಲ ಸೋದಿಸ್ಕೊಂಡು ತೊಗೊಂಡು ಬೆಲ್ಲ ಹಾಕಿದ್ದೀನಿ. ಬೆಲ್ಲದ ಜೊತೆಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಹಾಗೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದರಿಂದ ಬೇಳೆ ನೋಡಿ ಚೆನ್ನಾಗಿ ಬೇಳೆಗೂ ಕೂಡ ಟೇಸ್ಟ್ ಬರುತ್ತೆ. ಹಾಗಾಗಿ ಉಪ್ಪು ಹಾಕಲೇಬೇಕು. ಇವಾಗ ಇದು ಹೂರಣ ಪೂರ್ತಿ ಗಟ್ಟಿ ಆಗೋವರೆಗೂ ಕುದಿಸ್ಕೊಂಡು ತಗೋಬೇಕು. ಫಸ್ಟಿಗೆ ಬೆಲ್ಲ ಹಾಕಿರ್ತೀವಲ್ವ, ಅಳಕ ಆಗುತ್ತೆ. ಆಮೇಲೆ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ.
ಹಾಗಿದ್ರೆ ಸ್ನೇಹಿತರೆ, ಯುಗಾದಿ ಹಬ್ಬಕ್ಕೆ ನೀವು ಕೂಡ ಬೇಳೆ ಒಬ್ಬಟ್ಟು ಖಂಡಿತವಾಗಿ ಮಾಡಿ ನೋಡಿ. ಇವಾಗ ನೋಡಿ, ಹೂರಣ ಚೆನ್ನಾಗಿ ಪರ್ಫೆಕ್ಟಾಗಿ ಕುದ್ದಿರುವಂಥದ್ದು. ಇಷ್ಟು ಗಟ್ಟಿ ಆಗಬೇಕು ಅಲ್ಲಿವರೆಗೂ ನಾನು ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಕುದಿಸಿರುವಂಥದ್ದು ಹೂರಣ ನಾನು ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡು ತೊಗೊಳ್ತೀನಿ. ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಬೋ ಇದ್ದರೆ ಸ್ವಲ್ಪ ಒಂದು ಹತ್ತು ನಿಮಿಷ ತಣ್ಣಗಾದ್ಮೇಲೆ ರುಬ್ಕೋಬೇಕು, ಯಾಕಂದರೆ ಬಿಸಿ ಬಿಸಿ ಇರುವಾಗ ರುಬ್ಬಬಾರ್ದು. ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾದ್ಮೇಲೆ ನಾನು ರುಬ್ಕೊಂಡು ತೊಗೊಳ್ತೀನಿ. ನೋಡಿ, ಬೇಳೆ ಹೂರಣ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿರುವಂಥದ್ದು. ಸ್ವಲ್ಪ ಏನಾದರೂ ನಿಮಗೆ ಹೂರಣ ಅಳಕಾದರೆ ನೀವು ಸ್ವಲ್ಪ ತಟ್ಟೆಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಈ ಟಿಪ್ಸ್ ನೀವು ಕೂಡ ಫಾಲೋ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ನೋಡಿ, ನಾನು ಈ ಕಡೆ ಕಣಕ ಮಾಡಿಟ್ಕೊಂಡಿದ್ದೀನಿ. ಕಣಕ ಕೂಡ ಫುಲ್ಲಾಗಿ ಚೆನ್ನಾಗಿ ನೆಂದಿರುವಂಥದ್ದು. ಹಾಗೆ ಹೋಳಿಗೆ ಮಾಡೋದಕ್ಕೆ ನಾನು ಹೂರಣದ ಉಂಡೆ ಕೂಡ ಮಾಡಿದ್ದೀನಿ. ಆಮೇಲೆ ಕಣಕ ತೊಗೊಂಡಿದ್ದು, ಸ್ವಲ್ಪ ಕಣಕ ತೊಗೊಂಡು ಚೆನ್ನಾಗಿ ರೀತಿ ರೌಂಡಾಗಿ ಮೆತ್ತಗೆ ಮಾಡ್ಕೋಬೇಕು. ಆಮೇಲೆ ಚಪಾತಿ ರೀತಿ ಸ್ವಲ್ಪ ರೀತಿ ಅಗಲ ಮಾಡಿಕೊಂಡು ನಾವು ಇವಾಗ ಹೂರಣ ಅದರಲ್ಲಿ ಫಿಲಪ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಈಸಿಯಾಗಿರುವಂಥದ್ದು. ಅದಕ್ಕೆ ಸ್ವಲ್ಪ ಹಿಟ್ಟು ಹಚ್ಚಿ ರೀತಿ ನಾನು ಅಗಲವಾಗಿ ಮಾಡಿಕೊಂಡು ಹೂರಣ ಫಿಲಪ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಲಟ್ಟಣಿಗೆ ಮೇಲೆ ಲಟ್ಟಿಸ್ತಾ ಇರುವಂಥದ್ದು ನೋಡಿ, ಲಟ್ಟಣಿಗೆ ತೊಗೊಂಡು ನಾನು ಕೆಳಗಡೆ ಬಟ್ಟೆನೂ ಕಟ್ಟಿಲ್ಲ, ಪೇಪರ್ನೂ ಕೂಡ ಹಾಕಿಲ್ಲ, ಹಾಗೆ ಚಪಾತಿ ರೀತಿ ಲಟ್ಟಿಸ್ಕೋಬೋದು. ಎಷ್ಟು ಸಿಂಪಲಾಗಿ ನಾವು ಕೂಡ ಬೇಳೆ ಒಬ್ಬಟ್ಟು ಮಾಡ್ಕೋಬೋದು ಅಂತ ನೋಡಿ. ಹೂರಣ ಮತ್ತು ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗಿದ್ದರೆ ಹೋಳಿಗೆ ನೀವು ಎಲ್ಲೇ ಬೇಕಾದರೂ ಕೂಡ ಮಾಡಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ನೋಡಿ, ಪೇಪರ್ ಮೇಲೆ ಮಾಡಿದ್ರೇ ಬರುತ್ತೆ ಅಂತೇನಿಲ್ಲ. ಈ ರೀತಿ ಲಟ್ಸೋದು ತೊಗೊಂಡು ನೀವು ಈ ರೀತಿ ಮಣೆ ಮೇಲೆ ಕೂಡ ಮಾಡ್ಕೋಬೋದು, ಗ್ಯಾಸ್ ಕಟ್ಟಿ ಮೇಲೆ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಈ ಕಡೆ ಬಿಸಿ ಬಿಸಿ ತವಾ ಮೇಲೆ ಚೆನ್ನಾಗಿ ಹೋಳಿಗೆ ಹಾಕಿ ಮೇಲಿಂದ ಎಣ್ಣೆ ಹಾಕಿದ್ರೆ ನೋಡಿ ಹೋಳಿಗೆ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಷ್ಟು ಹೋಳಿಗೆ ಆಗಿರುವಂಥದ್ದು. ಇದೇ ರೀತಿ ಹೋಳಿಗೆ ಉಬ್ಬಿ ಬರುತ್ತೆ ನೋಡಿ. ಎಲ್ಲಾನು ಕೂಡ ಹೋಳಿಗೆ ತುಂಬಾ ಮೃದುವಾಗಿ ಮಾಡಿದ್ದೀನಿ. ಹಾಗಿದ್ರೆ ವೀಕ್ಷಕರೇ, ಯುಗಾದಿ ಹಬ್ಬಕ್ಕಾಗಿ ನೀವು ಕೂಡ ಈ ರೀತಿ ಬೇಳೆ ಒಬ್ಬಟ್ಟು ಮಾಡ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಬೇಳೆ ಮತ್ತೊಂದು ಕೂಡ ನಾನು ಲಟ್ಟಿಸ್ತಾ ಇರುವಂಥದ್ದು ನೋಡ್ಬೋದು. ಫಸ್ಟಿಗೆ ಮಾಡೋರಿಗೆ ಸ್ವಲ್ಪ ಹಾರ್ಡಾಗಿ ಅನಿಸುತ್ತೆ, ಮತ್ತೆ ಮತ್ತೆ ಮಾಡ್ತಾ ಹೋಗಿ ನಿಮಗೂ ಕೂಡ ಸರಳವಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆ ನೋಡ್ತಾ ಇರ್ಬೋದು ಲಟ್ಟಿಸ್ತಾ ಇದ್ದೀನಂತ. ಇದೇ ಥರವಾಗಿ ಎಲ್ಲನೂ ಕೂಡ ಒಬ್ಬಟ್ಟು ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗಿದ್ರೆ ನಮ್ಮ ಕಡೆ ಯುಗಾದಿ ಹಬ್ಬಕ್ಕಾಗಿ ಸ್ಪೆಷಲಿ ಬೇಳೆ ಒಬ್ಬಟ್ಟು ರೆಡಿಯಾಗಿರುವಂಥದ್ದು. ಹಾಗಿದ್ರೆ ನಿಮ್ಮ ಮನೆಯಲ್ಲಿ ಕೂಡ ಯುಗಾದಿ ಹಬ್ಬಕ್ಕೆ ಬೇಳೆ ಒಬ್ಬಟ್ಟು ಮಾಡಿ ನೋಡಿ. ವಿಡಿಯೋ ಇಷ್ಟಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.